ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಸಿಗುತ್ತೆ. ಆಗ ನೀವೇ ನನ್ನ ವಿಡಿಯೋನ ಫಸ್ಟ್ ಆಗಿ ನೋಡ್ಬೋದು. ಲಾಸ್ಟು ಟೈಮ್ ನಾನು ಮೋದಿ ಸರ್ಕಾರದಿಂದನೂ ಎಲ್ಲರ ಖಾತೆಗೂ ಗೃಹಲಕ್ಷ್ಮಿಯರಿಗೆ ಒಂದೊಂದು ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ ಅಂತ ಹೇಳಿದ್ದೆ ಅಲ್ವಾ? ಸೊ ಆ ಸುದ್ದಿ ಎಲ್ಲ ಕಡೆನೂ ಹರಡ್ತಾ ಇದೆ. ಆಮೇಲೆ ಏನಪ್ಪ ಇದ್ರ ಬಗ್ಗೆ ಅಪ್ಡೇಟ್ಸ್ ಏನಾದರೂ ಸಿಕ್ಕಿದೆನಾ? ಆಮೇಲೆ ನಾನು ಹಾಕಿದ ವಿಡಿಯೋಸಿಗೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಸರ್ಚ್ ಮಾಡಿದಾಗ ನನಗೆ ಮತ್ತೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನ್ ಸಿಕ್ತು. ಸೊ ಹಾಗಾಗಿ ನಾನು ಮತ್ತೆ ಇನ್ನೊಂದು ಸತಿ ನಿಮಗೆ ಹೇಳೋಣ ಅದ್ರ ಬಗ್ಗೆ ಅಂತಲೇ ಬಂದಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಸೊ ಈಗ ಗೊತ್ತಿದೆ ಎಲ್ಲರಿಗೂ, ಗೃಹಲಕ್ಷ್ಮಿಯರಿಗಂತೂ ಆಲ್ಮೋಸ್ಟ್ ಈಗ ಎಲ್ಲರ ಖಾತೆಗೂ ಎರಡೆರಡು ಸಾವಿರ ರೂಪಾಯಿ ಅಮೌಂಟ್ ಬರ್ತಾ ಇದೆ. ಅದ್ರ ಬಗ್ಗೆ ಈಗ ಏನಪ್ಪ ಅಂದರೆ ದುಡ್ಡಿಂದನೇ ದುನಿಯಾ, ದುಡ್ಡಿಂದನೇ ಎಲ್ಲರಿಗೂ ಸೆಳ್ಕೋಬೋದು. ಹಾಗಾಗಿ ಕರ್ನಾಟಕ ಸರ್ಕಾರದಲ್ಲಿ ಈಗ ಕಾಂಗ್ರೆಸ್ ಸರ್ಕಾರ ಬಂದಿರೋದು ಎಲ್ಲರಿಗೂ ಗೊತ್ತಿರೋವಂಥ ವಿಷಯನೇ. ಈಗ ಸೆಂಟ್ರಲಲ್ಲಿ ಮೋದಿ ಸರ್ಕಾರ ಇದೆ ಅಲ್ವಾ? ಸೊ ಇನ್ನೂ ಮುಂದೆ ಅದೇ ಥರನೇ ಇರಲಿ ಅಂತ ಅವರು ಇದೊಂದು ಯೋಜನೆನ ಬಿಡುಗಡೆ ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲರ ಖಾತೆಗೂ ಥೌಸಂಡ್ ರುಪೀಸ್ ಬರುತ್ತೆ ಅಂತ ಹೇಳಿದ್ದಾರೆ. ಈಗ ಫೆಬ್ರವರಿ ಒಂದರಿಂದ ಮೋದಿ ಸರ್ಕಾರದಲ್ಲಿ ಯೂನಿಯನ್ ಬಜೆಟ್ ಘೋಷಣೆ ಆಗುತ್ತೆ. ವರ್ಷ ವರ್ಷ ಫೆಬ್ರವರಿ ಒಂದಕ್ಕೆ ಯೂನಿಯನ್ ಬಜೆಟ್ ಘೋಷಣೆ ಮಾಡ್ತಾರೆ. ಏನಪ್ಪ ಇದು ಅಂತ ಅನ್ಕೊಬಿಡ್ರಿ. ಇದನ್ನು ನಾನು ಲಿಸ್ಟ್ ಔಟ್ ಮಾಡ್ಕೊಂಡಿದ್ದೀನಿ ಪಾಯಿಂಟ್ಸ್ನ, ಮತ್ತೆ ಮರಿಬಾರ್ದು, ನಿಮಗೆ ನಾನು ರಾಂಗ್ ಇನ್ಫಾರ್ಮೇಷನ್ನ ಕೊಡಬಾರ್ದು ಅಂತ ಹೇಳಿ ಸ ಎಲ್ಲ ನಾನು ಸರ್ಚ್ ಮಾಡಿ ನೋಟಿಫ್ ಸರ್ಚ್ ಮಾಡಿ ನಾನು ಲಿಸ್ಟ್ ಔಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ಹಿಂಗೆ ನೋಡಿಕೊಂಡು ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಆಮೇಲೆ ಯೂನಿಯನ್ ಬಜೆಟ್ ನಡೆಯುತ್ತಲ್ವ ಫೆಬ್ರವರಿ ಒಂದನೇ ತಾರೀಕಿಗೆ, ಆಗ ಈ ಏನೇನು ಘೋಷಣೆ ಮಾಡ್ತಾರೆ ಅಂತ ಹಣಕಾಸಿನ ಸಚಿವೆ ಆದಂಥ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಈ ಯೋಜನೆನ ಬಿಡುಗಡೆ ಮಾಡೋಣ ಅಂತ ಮೋದಿ ಸರ್ಕಾರದಲ್ಲಿ ಅರ್ಜಿನ ಹಾಕಿದ್ದಾರೆ. ಅಂದರೆ ಅವರಿಗೆ ಹೇಳಿದ್ದಾರೆ ಈ ಥರ ಮಾಡೋಣ ನಾವು ಅಂತ. ಸೊ ಈಗ ಕರ್ನಾಟಕದಲ್ಲಂತೂ ಗೃಹಲಕ್ಷ್ಮಿದು ಫುಲ್ಲು ಅದರದ್ದೇ ಸೌಂಡ್ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿಯರಿಗೆ ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇದೆ ಅಲ್ವಾ? ಸೊ ಹೀಗೆ ಬೇರೆ ರಾಜ್ಯದಲ್ಲೂ ಕೂಡ ಈ ಥರ ಗೃಹಲಕ್ಷ್ಮಿ ಯೋಜನೆನ ಬಿಟ್ಟಿದ್ದಾರೆ. ಏನೇನಪ್ಪ ಇದು ಅಂದರೆ, ಮಧ್ಯಪ್ರದೇಶದಲ್ಲಿ ಲಾಡ್ಲಿ ಬೆಹನಾ ಅಂತ, ಲಾಡ್ಲಿ ಬೆಹನಾ ಅಂತ ಹೇಳಿ ಅಲ್ಲಿ ಎಷ್ಟು ಅಮೌಂಟ್ ಕೊಡ್ತಿದ್ದಾರೆ ಗೊತ್ತಾ? ಮಧ್ಯಪ್ರದೇಶದಲ್ಲಿ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಒಂದೊಂದು ಮಹಿಳೆಯರಿಗೆ ಕೊಡ್ತಿದ್ದಾರೆ. ಆಮೇಲೆ ಮಹಾರಾಷ್ಟ್ರದಲ್ಲಿ ಲಾಡ್ಕಿ ಬೆಹನ್ ಅಂತ ಕೊಡ್ತಿದ್ದಾರೆ. ಸೊ ಇದೆಲ್ಲ ಯೋಜನೆಗಳ ಹೆಸರು, ಲಾಡ್ಲಿ ಬೆಹನಾ, ಲಾಡ್ಕಿ ಬೆಹನಾ, ಇದೆಲ್ಲ ಯೋಜನೆಗಳು. ಇಲ್ಲಿ ಹೆಂಗೆ ಗೃಹಲಕ್ಷ್ಮಿ ಇದೆ ಅಲ್ವಾ, ಸೊ ಅಲ್ಲಿ ಆಹಾ ಭಾಷೆಗಳ ಆಹಾ ಇಲ್ಲಿ ಕನ್ನಡ ಹೇಗೆ ಫೇಮಸ್ಸು ಅಲ್ಲಿ ಮರಾಠಿ ಆ ಥರ ಎಲ್ಲ ಅಲ್ಲಿನ ಯೋಜನೆಗಳ ಹೆಸರಿದು. ಮಹಾರಾಷ್ಟ್ರದಲ್ಲಿ ಲಾಡ್ಕಿ ಬೆಹನಿಗೆ ಎಷ್ಟು ಕೊಡ್ತಿದ್ದಾರೆ ಅಂದರೆ ಸಾವಿರದ ಐನೂರು ರೂಪಾಯಿ ಕೊಡ್ತಿದ್ದಾರೆ. ಒಡಿಸ್ಸಾದಲ್ಲಿ ಸುಭದ್ರಾ ಯೋಜನೆ ಅಂತ, ಅಲ್ಲಿ ಹೇಗೆ ಒಡಿಸ್ಸಾದಲ್ಲಿ ಅಂದರೆ ಒಂದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ. ಅಂದರೆ ಇದು ಸ್ವಲ್ಪ ಯೋಜನೆಯಲ್ಲಿ ಇದು ಒಂದು ಸ್ವಲ್ಪ ಕಡಿಮೆ ಇದೆ ಒಡಿಸ್ಸಾದಲ್ಲಿ. ಅವರವರ ಸರ್ಕಾರದಲ್ಲಿ ಯಾವ್ಯಾವ ಥರ ರೂಲ್ಸ್ ಇರುತ್ತೋ, ಯಾವ್ಯಾವ ಥರ ಇನ್ಕಮ್ ಇರುತ್ತೋ ಆ ಥರ ಅನೌನ್ಸ್ ಮಾಡ್ಕೊತ ಹೋಗ್ತಾರೆ ಅವರು. ಒಂದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಅಂದರೆ ಅಲ್ಲಿ ಡಿವೈಡ್ ಮಾಡ್ಕೋಬೇಕು ನಾವು ಹನ್ನೆರಡು ತಿಂಗಳಿಗೆ ಎಷ್ಟು ಅಂತ. ಆಮೇಲೆ ಪಶ್ಚಿಮ ಬಂಗಾಳದಲ್ಲಿ ಲಕ್ಷ್ಮೀ ಭಂಡಾರ ಅಂತ, ಲಕ್ಷ್ಮೀ ಭಂಡಾರ ಅಂತ ಸಾವಿರದ ಐನೂರು ರೂಪಾಯಿನೇ ಕೊಡ್ತಿದ್ದಾರೆ. ಒಂದು ನಿಮಿಷ, ಮಧ್ಯೆ ಮಧ್ಯೆ ನಮ್ಮ ಸಮರ್ಥ ಸ್ವಲ್ಪ ಬರ್ತಿರ್ತಾನೆ, ದಯವಿಟ್ಟು ಕ್ಷಮಿಸಿ. ಆಮೇಲೆ ಕರ್ನಾಟಕದಲ್ಲಂತೂ ಗೃಹಲಕ್ಷ್ಮಿ. ಸೊ ಬೇರೆ ಎಲ್ಲ ರಾಜ್ಯಗಳಿಗೂ ಕಂಪೇರ್ ಮಾಡಿದರೆ ನಮ್ಮ ಕರ್ನಾಟಕದಲ್ಲೇ ಜಾಸ್ತಿ ಅಮೌಂಟು ಮಹಿಳೆಯರಿಗೆ ಕೊಡ್ತಿರೋದು, ಎರಡು ಸಾವಿರ ರೂಪಾಯಿ ಅಮೌಂಟ್ನ ಕೊಡ್ತಿರೋದು. ಖುಷಿಯಾದಂಥ ವಿಷಯನೇ ಅಲ್ವಾ. ನಮ್ಮ ಕರ್ನಾಟಕ ಸರ್ಕಾರದವರು ತುಂಬ ಇಂಪ್ರೂವ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆಮೇಲೆ ಕರೆಕ್ಟಾಗಿ ಯೋಜನೆನ ಅವಲಂ ಅಳವಡಿಸ್ಕೊಂಡು ಕರೆಕ್ಟಾಗಿ ಎಲ್ಲರಿಗೂ ಹಂಚ್ತಿದ್ದಾರೆ. ಈಗ ಆಲ್ಮೋಸ್ಟ್ ಹದಿನೈದು ಕಂತನ್ನು ಕೊಟ್ಟಿದ್ದಾರೆ. ಹಾಗಾಗಿ ಗ್ರೇಟ್ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ದುಡ್ಡು ನಮಗೆ ಕೊಡ್ತಾರೆ ಹೌದು, ಬಟ್ ಕೊಡ್ತಿದಾರಲ್ವ ಅದು ಇಂಪಾರ್ಟೆಂಟ್. <laughs> ಆಮೇಲೆ ಈ ಯೋಜನೆ ಈಗ ಒಂದೊಂದು ಗೌರ್ಮೆಂಟಿಂದ ಒಂದೊಂದು ಥರ ಕೊಡ್ತಿದ್ದಾರಲ್ವ ಸ್ಟೇಟ್ ಗೌರ್ಮೆಂಟಲ್ಲಿ. ಈಗ ಸೆಂಟ್ರಲ್ ಗೌರ್ಮೆಂಟಿಂದನೂ ಎಲ್ಲ ಪ್ರತಿಯೊಬ್ಬ ಮಹಿಳೆಯರಿಗೂ ಒಂದೊಂದು ಸಾವಿರ ರೂಪಾಯಿ ಅಮೌಂಟ್ ಬಂದರೆ ಈ ಎರಡು ಸಾವಿರ ರೂಪಾಯಿ ಅಮೌಂಟ್ ಜೊತೆ ಆ ಒಂದು ಸಾವಿರ ರೂಪಾಯಿ ಅಮೌಂಟು ಬರ್ ಬರೋಂಗೆ ಮಾಡಿದರೆ ಸೆಳ್ಕೊಬೋದಲ್ವ ಜನರಿಗೆ ಅಂತ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಅನೌನ್ಸ್ ಮಾಡಿದ್ದಾರೆ. ಇನ್ನೇನೀಗ ಇನ್ನೊಂದು ನಾಲ್ಕು ದಿನದಲ್ಲಿ ಗೊತ್ತಾಗ್ಬಿಡುತ್ತೆ ಏನು ಹೆಂಗೆ ಅಂತ. ಸೊ ಇದು ಎಲ್ಲ ಯೂಟ್ಯೂಬಲ್ಲೂ ಹರಡ ಹರಡ್ತಾ ಇರುವಂಥ ಸುದ್ದಿನೇ. ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಕಮೆಂಟ್ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮಗೆ ಒಂದು ಸಾವಿರ ರೂಪಾಯಿ ಅಮೌಂಟ್ ಬೇಕಾ ಬೇಡವಾ ಅಂದರೆ ಸೋಷಲ್ ಈಗ ಎಲ್ಲ ಹತ್ರನೂ ಹರಡ್ತಿರೋದು ಯೂಟ್ಯೂಬಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲೇ ತುಂಬ ಫಾಸ್ಟಾಗಿ ಎಲ್ಲ ಕಡೆ ನ್ಯೂಸ್ಗಳು ಬರ್ತಿರುತ್ತಲ್ವ. ಸೊ ಹಾಗಾಗಿ ನಿಮಗೆ ಈ ಅಮೌಂಟ್ ಬೇಕಾ, ಈ ಅಮೌಂಟ್ ಬೇಡವಾ, ಇಲ್ಲ ಬೇಕು ಅಂದರೆ ಕಮೆಂಟ್ ಮಾಡಿ, ಬೇಡ ಅಂದರೆ ಈ ಅಮೌಂಟನ್ನೇ ದೇಶದ ಅಭಿವೃದ್ಧಿಗೆ ಹಾಕ್ಕೊಳ್ಳಿ, ನಮಗೇನಿದು ಬೇಡ ಅಂತ ಹೇಳಿ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದ್ರ ಬಗ್ಗೆ ಏನಾದರೂ ಜಾಸ್ತಿ ಇನ್ಫಾರ್ಮೇಷನ್ ಗೊತ್ತಾದರೆ ತಿಳಿಸ್ತೀನಿ. ಒಂದನೇ ತಾರೀಕಿಗಂತೂ ಫೈನಲ್ ಆಗಿ ಗೊತ್ತಾಗುತ್ತೆ. ಅದು ಅಮೌಂಟ್ ಬಿಡುಗಡೆ ಆದರೆ, ಅಂದರೆ ಸಾವಿರ ರೂಪಾಯಿ ಬಿಡ್ತಾರಾ, ಐನೂರು ರೂಪಾಯಿ ಬಿಡ್ತಾರಾ, ಏನು ಒಂದೂವರೆ ಸಾವಿರ ಬಿಡ್ತಾರಾ ಅಂತ ಗೊತ್ತಿಲ್ಲ. ಅಮೌಂಟ್ ಫಿಕ್ಸೆಡ್ ಅಮೌಂಟ್ ಇಲ್ಲ ಇನ್ನು. ಈ ಮೀಟಿಂಗ್ ಆದಮೇಲೆ, ಬಜೆಟ್ ಮೀಟಿಂಗ್ ಆದಮೇಲೆ ಎಷ್ಟು ಅಮೌಂಟು ಅಂತ ಹೇಳ್ತಾರೆ. ಅವಾಗ ನಾನು ಮತ್ತೆ ಹೇಳ್ತೀನಿ. ಆಮೇಲೆ ಎಲ್ಲಿ ಹೋಗಿ ಇದು ಅಪ್ಲಿಕೇಶನ್ ಹಾಕೋದು, ಯಾವ ಥರ ಇದನ್ನು ಅರ್ಜಿ ಹಾಕೋದು ಅಂತ ನಾನು ಎಲ್ಲನೂ ನಿಮಗೆ ತಿಳಿಸ್ತೀನಿ.
ಆಮೇಲೆ ಇದ್ರ ಬಗ್ಗೆ ಮೋದಿ ಅಕೌಂಟ್ ಬಗ್ಗೆ ಇಷ್ಟು ಆಯಿತು, ಓಕೆನಾ? ಇದ್ರ ಬಗ್ಗೆ ಇಷ್ಟು ಫೆಬ್ರವರಿ ಒಂದನೇ ತಾರೀಕು ಆದಮೇಲೆ ಎಲ್ಲ ನ್ಯೂಸ್ ಬಂದಮೇಲೆ ನಾನು ನಿಮಗೆ ಮತ್ತೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಆಮೇಲೆ ಅಕ್ಕಿ ಹಣದ ಬಗ್ಗೆ ಸ್ವಲ್ಪ ಜನ ಮೆಸೇಜ್ ಮಾಡಿದ್ರಿ, ಅಕ್ಕಿ ಹಣ ಬಂದೇ ಇಲ್ಲ ಬಂದೇ ಇಲ್ಲ ಅಂತ. ಆ್ಯಕ್ಚುಲಿ ಅಕ್ಕಿ ಹಣ ನಾಲ್ಕು ತಿಂಗಳಿಂದ ಐ ನಾಲ್ಕೈದು ತಿಂಗಳಿಂದ ಯಾರಿಗೂ ಬಂದಿಲ್ಲ. ಮೊನ್ನೆ ಸೆಪ್ಟೆಂಬರ್ ಸೆಪ್ಟೆಂಬರ್ ತಿಂಗಳದ ಅಮೌಂಟು ಜನವರಿ ಹದಿನೆಂಟನೇ ತಾರೀಕಿಂದ ಬಿಡುಗಡೆ ಮಾಡಿ ಮಾಡಿದ್ದಾರೆ. ಎಷ್ಟೊಂದು ಜನಕ್ಕೆ ಬಂದಿದೆ. ಸೊ ನಿಮಗೂ ಬರ್ಬೋದು, ವೇಟ್ ಮಾಡಿ. ಯಾಕಂದರೆ ಎಲ್ ಆಲ್ಮೋಸ್ಟ್ ಎಲ್ಲ ಕಾನ್ಸಂಟ್ರೇಷನ್ ಗೃಹಲಕ್ಷ್ಮಿ ಅಮೌಂಟ್ ಮೇಲೆ ಇದೆ. ಸೊ ಹಾಗಾಗಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ. ಪಿಂಚಣಿ ಅಮೌಂಟು ಎರಡು ತಿಂಗಳು ಬಂದಿದ್ದಿಲ್ಲ, ಅದನ್ನು ಈಗ ಮೊನ್ನೆಯಿಂದ ಬಿಡುಗಡೆ ಮಾಡಿದ್ದಾರೆ. ಸೊ ಯಾರ್ಯಾರಿಗೆ ವೃದ್ಧಾಪ್ಯ ವೇತನ ಬರುತ್ತೋ ಅವರು ಹೋಗಿ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಅಕ್ಕಿ ಅಮೌಂಟು ಎಲ್ಲರಿಗೂ ಆಲ್ಮೋಸ್ಟ್ ಬಂದಿದೆ. ಆಮೇಲೆ ರೇಷನ್ ಕಾರ್ಡಿಂದ ಒಂದು ಅಪ್ಡೇಟ್ ಹೇಳಬೇಕಿತ್ತು. ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋದು ಇದೇ ತಿಂಗಳು ಮೂವತ್ತು ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಸೊ ಇನ್ನೊಂದು ತಿಂಗಳು ಎಕ್ಸ್ಟೆಂಡ್ ಮಾಡಿದರು, ಡಿಸೆಂಬರ್ ಮೂವತ್ತೊಂದಕ್ಕೆ ಅಂತ ಹೇಳಿದ್ದೆ, ಬಟ್ ಈ ತಿಂಗಳು ಎಕ್ಸ್ಟೆಂಡ್ ಮಾಡಿದ್ದಾರೆ. ಇನ್ನೂ ನಾಲ್ಕೈದು ದಿನ ಇದೆ. ದಯವಿಟ್ಟು ಹೋಗಿ ಅಪ್ಡೇಟ್ನ ಮಾಡ್ಕೊಳ್ಳಿ. ಅಂದರೆ ಯಾರ್ದಾದ್ರೂ ಹೆಸರು ಡಿಲೀಟ್ ಮಾಡೋಂಗಿದ್ರೆ, ಯಾರ್ದಾದ್ರೂ ಹೆಸರು ಸೇರ್ಪಡೆ ಮಾಡೋಂಗಿದ್ರೆ ಇದನ್ನು ಮಾಡ್ಕೋಬೋದು. ತಿದ್ದುಪಡಿ ಮಾಡ್ತಾ ಇದ್ದಾರೆ. ಕಾರ್ಡ್ ಬಗ್ಗೆ ಇಷ್ಟು ಅಪ್ಡೇಟ್ ಬಂದಿದೆ. ಇದೆಲ್ಲ ಒಂದೇ ವಿಡಿಯೋನಲ್ಲಿ ಮಾಡಿ ತಿಳಿಸೋಣ ಅಂತ ನಾನು ಕಾಯ್ತಾ ಇದ್ದೆ. ಈಗ ಸದ್ಯಕ್ಕೆ ಬಂದಿರೋ ಅಂಥ ಅಪ್ಡೇಟ್ನ ನಾನು ಇನ್ನೊಂದ್ಸತಿ ರಿಕಾಲ್ ಮಾಡ್ತೀನಿ. ಮೋದಿ ಅಕೌಂಟ್ ಬಗ್ಗೆ ಹೇ ಮೋದಿ ಅಕೌಂಟ್ ಬಗ್ಗೆ, ಮತ್ತು ಅಕ್ಕಿ ಅಮೌಂಟ್ ಬಗ್ಗೆ, ಮತ್ತು ರೇಷನ್ ಕಾರ್ಡ್ ಬಗ್ಗೆ ಮೂರು ಇನ್ಫಾರ್ಮೇಷನ್ನ ತಿಳಿಸಿದ್ದೀನಿ. ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. Thank you.